ಇಂದು ಭಾರತಕ್ಕೆ ಆಪ್ತ ಮಿತ್ರ ಪುಟಿನ್ ಆಗಮಿಸ್ತಾ ಇದ್ದಾರೆ. ಸ್ನೇಹಿತನ ಸ್ವಾಗತಕ್ಕೆ ಭಾರತ ಭರ್ಜರಿ ಸಿದ್ಧತೆಯನ್ನ ಮಾಡಿಕೊಂಡಿದೆ. 23ನೇ ಭಾರತ ಹಾಗೂ ರಷ್ಯಾ ಸಮ್ಮೇಳನದಲ್ಲಿ ಭಾಗಿಯಾಗಲಿದ್ದಾರೆ. ಮೋದಿ ಹಾಗೂ ಪುಟಿನ್ ದ್ವಿಪಕ್ಷೀಯ ಮಾತುಕತೆಯನ್ನ ನಡೆಸಲಿದ್ದಾರೆ. ಇವತ್ತು ಭಾರತಕ್ಕೆ ಆಪ್ತ ಮಿತ್ರ ವ್ಲಾಡಿಮಿರ್ ಪುಟಿನ್ ಬರ್ತಾ ಇದ್ದಾರೆ. ಹೀಗಾಗಿ ಸ್ನೇಹಿತನ ಸ್ವಾಗತಕ್ಕೆ ಭಾರತ ಭರ್ಜರಿ ಸಿದ್ಧತೆಯನ್ನ ಮಾಡಿಕೊಂಡಿದೆ. 23ನೇ ಭಾರತ ಹಾಗೂ ರಷ್ಯಾ ಸಮ್ಮೇಳನದಲ್ಲಿ ಭಾಗಿಯಾಗ್ತಾರೆ. ಮೋದಿ ಹಾಗೂ ಪುಟಿನ್ ದ್ವಿಪಕ್ಷೀಯವಾಗಿ ಮಾತುಕತೆಯನ್ನ ನಡೆಸ್ತಾರೆ. ರಷ್ಯಾ ಜೊತೆ ಸಾಲು ಸಾಲು ಒಪ್ಪಂದಕ್ಕೆ ಸಹಿ ಹಾಕಲಾಗತ್ತೆ. ಜೊತೆಗೆ ಅಮೆರಿಕ ತೈಲ ನಿರ್ಬಂಧಗಳ ಬಗ್ಗೆ ಗಂಭೀರವಾದಂತಹ ಚರ್ಚೆಯನ್ನ ಮಾಡಲಾಗುತ್ತೆ ಎನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು 2 ದಿನಗಳ ಭೇಟಿಗಾಗಿ ಭಾರತಕ್ಕೆ ಬರ್ತಾ ಇದ್ದಾರೆ. ಇನ್ನು 2022ರಲ್ಲಿ ಉಕ್ರೇನ್ ಸಂಘರ್ಷ ಪ್ರಾರಂಭವಾದ ನಂತರ ಭಾರತಕ್ಕೆ ಬರ್ತಾ ಇರುವಂತಹ ಅವರ ಮೊದಲ ಪ್ರವಾಸವಾಗಿದೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರೊಂದಿಗಿನ 23ನೇ ಭಾರತ ರಷ್ಯಾ ವಾರ್ಷಿಕ ಶೃಂಗಸಭೆಯ ಅಂಗವಾಗಿ ಈ ಭೇಟಿಯನ್ನ ಆಯೋಜನೆ ಮಾಡಲಾಗಿದೆ. ರಕ್ಷಣೆ, ವ್ಯಾಪಾರ, ಇಂಧನ ಮತ್ತು ಕರೆನ್ಸಿ ಇತ್ಯರ್ಥ ಸೇರಿದಂತೆ ಹಲವು ಮಹತ್ವದ ವಿಷಯಗಳ ಬಗ್ಗೆ ಚರ್ಚೆ ನಡೆಯಲಿದೆ. ಈ ನಡುವೆ ಅಮೆರಿಕ ಹಾಗೂ ಭಾರತದ 2 ದಶಕಗಳ ಸಂಬಂಧದಲ್ಲಿ ಹೆಚ್ಚಿನ ಒತ್ತಡವನ್ನ ಎದುರಿಸ್ತಾ ಇದೆ. ಮೋದಿ ಪುಟಿನ್ ಭೇಟಿ ಹೀಗಾಗಿ ಸಾಕಷ್ಟು ಮಹತ್ವವನ್ನ ಪಡೆದುಕೊಂಡಿದೆ. ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಉನ್ನತ ಮಟ್ಟದ ಭೇಟಿಯ ಬಗ್ಗೆ ಮಾಹಿತಿಯನ್ನ ಕೂಡ ನೀಡಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಂತ್ ರಾಮಯ್ಯ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅನಂತ್, ಇವತ್ತು ಪುಟಿನ್ ಅವರ ಆಗಮನಕ್ಕೆ ಯಾವ ರೀತಿ ಭಾರತ ಸಿದ್ಧತೆಯನ್ನ ಮಾಡ್ಕೊಂಡಿದೆ, ಜೊತೆಗೆ ಎರಡೂ ದೇಶಗಳ ನಡುವೆ ಯಾವೆಲ್ಲ ಒಪ್ಪಂದಗಳಿಗೆ ಸಹಿ ಹಾಕಲಾಗುತ್ತೆ ಅಂತ?
ರಷ್ಯಾ ಮತ್ತು ಉಕ್ರೇನ್ ವಾರ್ ಮಧ್ಯದಲ್ಲಿ ಈ ಒಂದು ನಡುವೆ ಏನು ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಅವರು ಭಾರತಕ್ಕೆ ಭೇಟಿ ನೀಡ್ತಿರೋದು ಸಹಜವಾಗಿ ಏನು ಇದೊಂದು ಜಾಗತಿಕ ಮಟ್ಟದಲ್ಲಿ ಭಾರಿ ಕುತೂಹಲವನ್ನು ಕೂಡ ಮೂಡಿಸಿದೆ. ಇದರ ಜೊತೆಗೆ ಏನು ಇವತ್ತು ಸಂಜೆ 6 ಗಂಟೆಗೆ ಪುಟಿನ್ ಅವರು ಏನು ಭಾರತಕ್ಕೆ ಭೇಟಿ ಕೊಡಲಿದ್ದಾರೆ. ಇವತ್ತು ಮತ್ತು ನಾಳೆ 2 ದಿನಗಳ ಕಾಲ ಇವರು ಏನು 23ನೇ ಒಂದು ಭಾರತ ರಷ್ಯಾ ಸಮ್ಮಿಟಲ್ಲಿ ಭಾಗವಹಿಸಿ ಮೋದಿ ಮತ್ತು ಪುಟಿನ್ ಅವರು ಮಾತುಕತೆಯನ್ನು ನಡೆಸಲಿದ್ದಾರೆ. ರಷ್ಯಾ ಉಕ್ರೇನ್ ಯುದ್ಧ, ಅದರ ಜೊತೆಗೆ ಏನು ಅಮೆರಿಕ ಭಾರತದ ಮೇಲೆ ಏರಿರುವಂತಹ ಒಂದು ಏನು ನಿರ್ಬಂಧ ಏನಿದೆಯಲ್ಲ, ಈ ಒಂದು ವ್ಯಾಪಾರ ವಹಿವಾಟದ ನಿರ್ಬಂಧದ ನಡುವೆ ಈ ಒಂದು ಭೇಟಿಯನ್ನು ನೀಡಿರುವುದು ಒಂದು ದೊಡ್ಡ ಮಟ್ಟದ ಒಂದು ಕುತೂಹಲವನ್ನು ಮೂಡಿಸಿದೆ. ಜೊತೆಗೆ ಜಾಗತಿಕ ನಾಯಕರ ಒಂದು ಗಮನವನ್ನು ಕೂಡ ಸೆಳೆದಿದೆ ಅಂತ ಹೇಳ್ಬೋದು. ಈಗಾಗಲೇ ಏನು ಅಮೆರಿಕ ಭಾರತದ ಮೇಲೆ ಒಂದು ಏನು ಸುಂಕದ ಒಂದು ನಿರ್ಬಂಧವನ್ನು ಹೇರಿದ್ರಿಂದಾಗಿ ಸುಮಾರು ಶೇಕಡ ಅಂದರೆ 25% ಈಗಾಗಲೇ ಏನು ರಫ್ತನ್ನು ಕಡಿಮೆ ಮಾಡಲಾಗಿದೆ. ಏನು ರಷ್ಯಾದಿಂದ ಭಾರತಕ್ಕೆ ಬರುವಂತಹ ಆಯಿಲನ್ನು ಕಡಿಮೆ ಮಾಡಲಾಗಿದೆ. ಈ ನಿಟ್ಟಿನಲ್ಲಿ ಅದಕ್ಕೆ ಪರಿಹಾರವಾಗಿ ಯಾವ ರೀತಿಯಾದಂಥ ಒಂದು ಕ್ರಮಗಳನ್ನು ಕೈಗೊಳ್ಬೋದು ಮತ್ತು ಅದಕ್ಕೆ ವ್ಯತಿರಿಕ್ತವಾಗಿ ಅಥವಾ ಒಂದು ಬೇರೆ ಅನ್ಯ ಮಾರ್ಗದಲ್ಲಿ ಯಾವ ರೀತಿಯಾದಂಥ ಒಂದು ಪರಿಹಾರಗಳನ್ನು ಕಂಡುಕೊಳ್ಬೋದು ಅನ್ನೋದ್ರ ಬಗ್ಗೆ ಉಭಯ ನಾಯಕರು ಚರ್ಚೆಯನ್ನು ನಡೆಸಲಿದ್ದಾರೆ. ಅನಂತರ ಈಗಾಗಲೇ ಏನು ರಾಷ್ಟ್ರಪತಿ ಮುರ್ಮು ಅವರು ಕೂಡ ಈ ಒಂದು ಏನು ರಷ್ಯಾ ಅಧ್ಯಕ್ಷರಿಗೆ ಒಂದು ಉಪಹಾರ ಕೂಟವನ್ನು ಕೂಡ ಏರ್ಪಾಡನ್ನು ಮಾಡಿದ್ದಾರೆ. ಜೊತೆಗೆ ಏನು ರಷ್ಯಾ ಅಧ್ಯಕ್ಷರು ಬರುವಂತಹ ಒಂದು ಹಿನ್ನೆಲೆಯಲ್ಲಿ ಒಂದು ಭಾರಿ ಭದ್ರತೆಯನ್ನು ಕೂಡ ಈಗಾಗಲೇ ದೆಹಲಿ ಪೊಲೀಸರು, NSG ಆಗಿರ್ಬೋದು, ಅದರ ಜೊತೆಗೆ ಏನು ರಷ್ಯಾದಿಂದಲೂ ಕೂಡ ಪುಟಿನ್ ಅವರ 40 ಜನ ಸೆಕ್ಯೂರಿಟಿ ಈಗಾಗಲೇ ಏನು ಭಾರತಕ್ಕೆ ಬಂದಿದ್ದಾರೆ ಮತ್ತು 5 ಲೇಯರ್ ಆಗಿರುವಂತಹ ಒಂದು ಭದ್ರತೆಯನ್ನು ಕೂಡ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಏನು ಪುಟಿನ್ ಅವರು ಯಾವುದೇ ಒಂದು ದೇಶಕ್ಕೆ ಹೋದ್ರೂ ಕೂಡ ಅವರದೇ ಆದಂಥ ಒಂದು ಕಾರನ್ನು ಬಳಸ್ತಾರೆ. ಈಗಾಗಲೇ ಆ ಒಂದು ಕಾರು ಕೂಡ ಭಾರತಕ್ಕೆ ಬಂದಿದೆ. ಆ ಒಂದು ಕಾರ್ನ ಒಂದು ವೈಶಿಷ್ಟ್ಯತೆಯನ್ನು ನಾವು ನೋಡೋದಾದರೆ ಯಾವುದೇ ರೀತಿಯಾದಂತಹ ಒಂದು ಗುಂಡಿನ ದಾಳಿ ಆಗಿರ್ಬೋದು ಅಥವಾ ಬಾಂಬ್ ದಾಳಿ ಆಗಿರ್ಬೋದು ಮತ್ತು ಕ್ಷಿಪಣಿ ಡ್ರೋನ್ ದಾಳಿ ಆಗಿರ್ಬೋದು, ಇಂಥ ಯಾವುದೇ ರೀತಿಯಾದಂತಹ ಒಂದು ದಾಳಿಯನ್ನು ನಿಗ್ರಹಿಸುವಂತಹ, ಅದಕ್ಕೆ ಪ್ರತಿರೋಧವನ್ನು ಒಡ್ಡುವಂತಹ ಒಂದು ಭಾರಿ ಭದ್ರತೆಯ ಒಂದು ಕಾರು ಎಲ್ಲಿ ಹೋದ್ರೂ ಕೂಡ ಈಗಾಗಲೇ ಚೀನಾಕ್ಕೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಪುಟಿನ್ ಅವರು ಅದೇ ಕಾರನ್ನು ಬಳಸಿದ್ರು, ಭಾರತಕ್ಕೂ ಕೂಡ ಅದೇ ಕಾರನ್ನು ಬಳಸ್ತಾ ಇದ್ದಾರೆ. ಆ ಕಾರು ಆಲ್ರೆಡಿ ಈಗಾಗಲೇ ಭಾರತಕ್ಕೆ ಬಂದಿದೆ. ಮತ್ತು 2 ದಿನಗಳ ಕಾಲ ದೆಹಲಿ ಪೊಲೀಸರು, NSG ಕಮಾಂಡೋಗಳು, ಅದರ ಜೊತೆಗೆ ರಷ್ಯಾದ ಭದ್ರತೆಯ ಜೊತೆಗೆ ಸಾಕಷ್ಟು ಭದ್ರತೆಯನ್ನು ಈಗಾಗಲೇ ಏನು ಅವರ ಒಂದು ಕನ್ವೇನಲ್ಲಿ ಒದಗಿಸಲಾಗಿದೆ. ಇನ್ನು ಆ ವ್ಯಾಪಾರ ಏನು ಅಂತಾರಾಷ್ಟ್ರೀಯ ವ್ಯಾಪಾರ ಆಗಿರ್ಬೋದು, ಅದರ ಜೊತೆಗೆ ಭಾರತ ಏನು ಒಂದು ಆಪರೇಷನ್ ಸಿಂಧೂರ ಟೈಮಲ್ಲಿ S-400 ಮಿಸೈಲ್ಸ್ಗಳು ಏನು ಬಳಕೆ ಆಗಿರುವಂಥದ್ದಾಗಿರ್ಬೋದು, ಮತ್ತು ಮುಂದಿನ ಹಂತದಲ್ಲಿ ರಷ್ಯಾದಿಂದ ಸಾಕಷ್ಟು S-400 ಆಗಿರ್ಬೋದು, ನೆಕ್ಸ್ಟ್ ವರ್ಷನ್ ಆಗಿರುವಂಥ S-500 ಈ ಒಂದು ಮಿಸೈಲ್ಸನ್ನು ಖರೀದಿ ವಿಚಾರ ಆಗಿರ್ಬೋದು, ಈ ಒಂದು ವಿಚಾರವನ್ನು ಕೂಡ ಈ ಒಂದು ಉಭಯ ನಾಯಕರು ಚರ್ಚೆಯನ್ನು ಮಾಡಲಿದ್ದಾರೆ. ಇದರ ಜೊತೆಗೆ ಮುಖ್ಯವಾಗಿ ಇನ್ನೊಂದು ಗಮನಿಸಬೇಕಾಗಿರೋ ವಿಚಾರ ಏನಪ್ಪ ಅಂದರೆ, ರಷ್ಯಾ ಉಕ್ರೇನ್ ಯುದ್ಧಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನು ಒಂದು ಸತಿ ಈಗಾಗಲೇ ಈ ಹಿಂದೆ ಏನು ಈ ಒಂದು ಉಕ್ರೇನ್ ಯುದ್ಧವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಪ್ರಧಾನಿಯವರು ಮನಸ್ಸು ಮಾಡಿದರೆ ಈ ಒಂದು ಯುದ್ಧವನ್ನು ನಿಲ್ಲಿಸ್ಬೋದು ಅನ್ನೋ ಒಂದು ಮಾತು ವಿಶ್ವ ಮಟ್ಟದಲ್ಲಿ ಕೇಳಿಬರ್ತಿತ್ತು.
ಓಕೆ.
ಕಾರಣ ಏನಪ್ಪ ಅಂತ ಅಂದರೆ, ಅಮೆರಿಕ ಅಧ್ಯಕ್ಷರ ಮಾತಿಗಿಂತಲೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಅಂದರೆ that means Russia ಮತ್ತು ಭಾರತದ ಒಂದು ಸಂಬಂಧ ಇವತ್ತಿನ ಒಂದು ಸಂಬಂಧ ಅಲ್ಲ. ಅದು ಏನು 1947 ಸ್ವತಂತ್ರ ಬಂದ ನಂತರದಿಂದಲೂ ಕೂಡ ಒಂದು ಎರಡೂ ದೇಶಗಳ ಒಂದು ಸಂಬಂಧ ತುಂಬ ಉತ್ತಮವಾಗಿದೆ. ಯಾವುದೇ ವಿಚಾರ ಆಗಿರ್ಬೋದು, ಅದು ಯುದ್ಧ ಆಗಿರ್ಬೋದು ಅಥವಾ ಆಮದು ಮತ್ತು ರಫ್ತು ವಿಚಾರ ಆಗಿರ್ಬೋದು, ಇನ್ನಿತರ ಒಂದು ಏನು ಒಂದು ಯುದ್ಧಕ್ಕೆ ಸಂಬಂಧಪಟ್ಟಂತಹ ಉಪಕರಣಗಳಾಗಿರ್ಬೋದು, ಇಂತಹ ಯಾವುದೇ ವಿಚಾರದಲ್ಲೂ ರಷ್ಯಾ ಮೊದಲಿಂದಲೂ ಕೂಡ ಭಾರತಕ್ಕೆ ತುಂಬ ಸಪೋರ್ಟಿವ್ ಆಗಿರೋದ್ರಿಂದಾಗಿ ಒಂದು ವ್ಯಾಲ್ಯೂ ಇದೆ ಒಂದು ಭಾರತದ ಪ್ರಧಾನಿಗಳ ಮಾತಿಗೆ ಅನ್ನೋ ಒಂದು ನಿಟ್ಟಿನಲ್ಲಿ ಈ ವಿಚಾರ ಏನಾದ್ರೂ ಚರ್ಚೆ ಆಗ್ಬೋದಾ ಅಂತ ಹೇಳ್ಬಿಟ್ಟು ಒಂದು ಕುತೂಹಲ ಕೂಡ ಇದೆ. ಇದ್ರ ಜೊತೆಗೆ ಮತ್ತೊಂದು ಏನಪ್ಪ ಅಂದರೆ, ರಷ್ಯಾ ಅಧ್ಯಕ್ಷರ ಒಂದು ಭೇಟಿಯನ್ನು ಹಲವಾರು ಅಂತಾರಾಷ್ಟ್ರೀಯ ಪತ್ರಿಕೆಗಳು ಟೀಕೆಯನ್ನು ಮಾಡಿ ಬರೆದಂತಹ ಉದಾಹರಣೆಗಳು ಇದೆ. ಏನಂದ್ರೆ ಈ ಒಂದು ಯುದ್ಧವನ್ನು ನಿಲ್ಲಿಸೋ ನಿಟ್ಟಿನಲ್ಲಿ ಮಾತುಕತೆ ಆಗಬೇಕು ಅಂತ ಹೇಳ್ಬಿಟ್ಟು ಆ ನಿಟ್ಟಿನಲ್ಲಿ ಒಂದು ಒಳ್ಳೆ ಚರ್ಚೆ ಆಗುತ್ತೆ. ಇದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಒಂದು ಮೆಸೇಜ್ ಕೂಡ ಹೋಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ಬೋದು Sinchana.
Okay, thank you Anantharamaiah ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.